ಒಂದಿನ ಯೋಚನೆ ಮಾಡಿದೆ, ನಾನೇನು ಫಿಟ್ಟಾಗಿದ್ದು ಸಿನಿಮಾ ಇಂಡಸ್ಟ್ರಿಗೆ ಸೇರಬೇಕಾ? ಹಲೋ ಎಲ್ರಿಗೂ ನಮಸ್ಕಾರ, welcome to my channel. ಈ ದಿನ ನಮ್ಮದೇ. ಎಲ್ಲಾದರೂ ಹೊರಗಡೆ ಹೋದಾಗ, ಫಂಕ್ಷನ್ಗಳಿಗೆ ಹೋದಾಗ ನಾನಾಯಿತು ನನ್ನ ಪಾಡಾಯಿತು ಅಂತ ಕೂತ್ಕೊಂಡು ಊಟ ಮಾಡಿಕೊಂಡು ಎದ್ದು ಬರೋರ ಸಾಲಿಗಂತೂ ಸೇರಿದವಳೇ ಅಲ್ಲ ನಾನು. ಅಲ್ಲಿಗೆ ಬರೋರನ್ನ ಅಬ್ಸರ್ವ್ ಮಾಡೋದು, ಸ್ಲಿಮ್ ಆಗಿರೋ ಹೆಣ್ಮಕ್ಳನ್ನು ನೋಡಿದರೆ ಇವಾಗೇನು ಚಿಕ್ಕ ವಯಸ್ಸು, ಮದುವೆ ಅಂತ ಒಂದು ಆಗಲಿ, ಬೇಡ ಅಂದರೂ ದಪ್ಪ ಆಗ್ತಾರೆ ಅಂತ ಅಂದ್ಕೊಳ್ಳೋದು. ಇನ್ನು ಮದುವೆಯಾಗಿ ದೊಡ್ಡ ದೊಡ್ಡ ಮಕ್ಕಳಿದ್ದು ಹೊಟ್ಟೆ ಬೊಜ್ಜು ಇಲ್ಲ ಅಂದ್ರಂತೂ ತಲೆ ಕೆಡಿಸ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿಬಿಡೋದೆ. ಒಂದಿನ ಯೋಚನೆ ಮಾಡಿದೆ, ಹೀಗೆ ಬೇರೆಯವ್ರನ್ನೇ ನೋಡ್ತಾ ಇದ್ದರೆ ನಾನು ಯಾವಾಗಪ್ಪ ಸ್ಲಿಮ್ ಆಗೋದು? ಆದರೆ ಅವರೆಲ್ಲ ಯಾವ್ಯಾವ ರೀತಿ diet ಫಾಲೋ ಮಾಡ್ತಾರೋ ಏನೋ, ನನಗಂತೂ ಗೊತ್ತಿಲ್ಲ. ಏನು ಮಾಡೋದು? ಇಷ್ಟೆಲ್ಲ ಯಾಕೆ ತಲೆ ಕೆಡಿಸ್ಕೊಳ್ಳೋದು? ಇದೇನು ಹಳೆ ಕಾಲನ? ಮೊಬೈಲಲ್ಲಿ ಸರ್ಚ್ ಮಾಡಿದರೆ ಏನು ಇನ್ಫಾರ್ಮೇಷನ್ ಬೇಕಾದರೂ ಟಕ್ ಅಂತ ಸಿಗುತ್ತೆ. ಇವತ್ತು ಮಧ್ಯಾಹ್ನದಿಂದನೇ ಸರ್ಚ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಲೇಬೇಕು. ಕೇಳಬೇಕಾ? ಮೂವತ್ತು ದಿನದಲ್ಲಿ ಹತ್ತು ಕೆ ಜಿ ವೇಟ್ ಲಾಸ್ ಮಾಡೋದು ಹೇಗೆ? ಎಕ್ಸಸೈಸ್ ಇಲ್ಲದೇನೆ ಕೇವಲ ಫುಡ್ಡಲ್ಲೇ ತೂಕ ಇಡ್ಸ್ಕೊಳ್ಳೋದು ಹೇಗೆ? ಮ್ಯಾಜಿಕ್ ಡ್ರಿಂಕ್ ಕುಡಿದ್ರೆ ಸಾಕು, ಶಾಕ್ ಆಗ್ತೀರಾ, ಪಟಾಪಟ್ ಅಂತ ವೇಟ್ ಲಾಸ್ ಆಗುತ್ತೆ. ಹೀಗೆಲ್ಲ ಟೈಟಲ್ಲಿರೋ ಅದೆಷ್ಟೋ ವೀಡಿಯೋಸನ್ನು ನೋಡದೆ ನೋಡದೆ ನೋಡ್ತಾನೇ ಹೋದೆ. ಕನ್ನಡ ಮಾತ್ರ ಅಲ್ಲದೆ ಇಂಗ್ಲೀಷು, ಹಿಂದಿ ಎಲ್ಲ ಚಾನಲ್ಗಳನ್ನು ನೋಡಿದೆ. ನಾನು ಡೈಲಿ ವಾಕ್ ಮಾಡ್ತೀನಲ್ವಾ, ಆ ಟೈಮ್ಗಿಂತ ವಿ ನೋಡಿರೋ ವೀಡಿಯೋಗಳೇ ಹೆಚ್ಚಾಯ್ತೇನೋ, ಆ ಟೈಮೇ ಜಾಸ್ತಿ ಆಯ್ತೇನೋ ಅಂತ ಅನ್ನಿಸ್ತು. ಏನಾದರೂ ಆಗಲಿ, ಸ್ಟ್ರಿಕ್ಟಾಗಿ ಫಾಲೋ ಮಾಡಿ ಸೀರಿಯಸ್ ಆಗಿ ಮಾಡಿದರೆ ಯಾವುದಾದ್ರೂ ರಿಸಲ್ಟ್ ಸಿಗುತ್ತೆ ಅಂತ ನನ್ನ ಮನಸ್ಸಿಗೆ ನಾನೇ ಹೇಳ್ಕೊಂಡೆ. ಈ ರೀತಿ ಟಿಪ್ಸನ್ನು ಸುಮ್ಮ ಸುಮ್ಮನೆ ನೋಡಿಕೊಂಡ್ರೆ ಏನು ಪ್ರಯೋಜನ? ಏನೂ ಯೂಸ್ ಇಲ್ಲ. ನೀಟಾಗಿ ಬರ್ಕೊಂಬಿಡೋಣ ಅಂತ ಬರೆಯೋಕ್ಕೂ ಸ್ಟಾರ್ಟ್ ಮಾಡಿದೆ. ಎಲ್ಲನೂ ನೀಟಾಗಿ ಬರ್ಕೊಂಡು ಫಾಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಬಂದೆ. ಬೆಳಿಗ್ಗೆ ಎದ್ದ ತಕ್ಷಣ ಫ್ಯಾಮಿಲಿ ಜೊತೆಗೆ ಕುತ್ಕೊಂಡು ಮಾರ್ನಿಂಗ್ ಕಾಫಿ ಕುಡಿಯೋದು ನನ್ನ ದಿನದ ಬೆಸ್ಟ್ ಆರಂಭ. ಆದರೆ ನನ್ನ ಡಯೆಟ್ಟಲ್ಲಿ ಮೊದಲಿನ ಲೈನೇ ಕಾಫಿ, ಟೀ ಕುಡಿಲೇಬಾರ್ದು, ಕೆಫಿನ್ ಅಂಶ ನಿಮ್ಮ ದೇಹ ಸೇರಿಬಿಡತ್ತೆ, ಎಸಿಡಿಟಿ ಸ್ಟಾರ್ಟ್ ಆಗುತ್ತೆ ಅಂತ ಅನ್ನೋದಾಗಿತ್ತು.
ಕಾಫಿ ಕುಡಿದೆ ದಿನನೇ ಸ್ಟಾರ್ಟ್ ಆಗಲ್ಲ ಅನ್ನೋರ್ ಸಾಲಿಗೆ ನಾನು ಸೇರಿದ್ದೆ. ಆದರೆ ದಿನ ಬೆಳಗಾಗೋದ್ರೊಳಗೆ ಹಿಂದಿನ ದಿನ ಡಯಟ್ಗಾಗಿ ಮಾಡ್ಕೊಂಡಿರೋ ಪ್ಲ್ಯಾನ್ಸ್ ಎಲ್ಲ ಮರ್ತೋಗಿತ್ತು. ಒಂದು ಸ್ಟ್ರಾಂಗ್ ಕಾಫಿ ಮಾಡಿಕೊಂಡು ದಿನದ ಹಾಗೇ ಕುಡಿಯೋಣ ಅಂತ ಬಂದೆ. ಸಡನ್ನಾಗಿ ನೆನಪಾಗ್ಬಿಡ್ತು, ಕಾಫಿ ಕುಡಿಲೇಬಾರ್ದು, ಕೆಫಿನ್ ಅಂಶ ನಿಮ್ಮ ಹೊಟ್ಟೆ ಸೇರುತ್ತೆ, ಎಸಿಡಿಟಿ ಸ್ಟಾರ್ಟ್ ಆಗುತ್ತೆ ಅಂತ ನಾನು ಮೆನ್ಷನ್ ಮಾಡ್ಕೊಂಡಿರೋ ಲೈನ್ಗಳು. ಕಾಫಿ ಕುಡಿಯೋದ್ರಿಂದ ಮಾತ್ರನಾ ಹೊಟ್ಟೆ ಉರಿ ಬರೋದು? ಯಾರಾದರೂ ಚೆನ್ನಾಗಿರೋರನ್ನು ನೋಡಿದರೂ ಬರುತ್ತೆ, ಮತ್ತಿನ್ನೇನು ಕುಡಿದೇ ಬಿಡ್ಲಾ ಅಂತ ಅಂದ್ಕೊಂಡೆ. ಆದರೆ ಫಾಲೋ ಮಾಡಲೇಬೇಕು ಅನ್ನೋದು ಒಂದು ತಲೆಯಲ್ಲಿತ್ತು. ಹಾಗಾಗಿ ಅದನ್ನೆಲ್ಲ ಮನಸ್ಸಿನಿಂದ ತೆಗಿತಾ ಬಂದೆ. ಒಂದು ರೀತಿ ಚಡಪಡಿಕೆ ನನಗೆ ಇಲ್ಲಿಂದನೇ ಸ್ಟಾರ್ಟ್ ಆಗೋಯ್ತು. ಇದೇನು ಅಷ್ಟೇ ಆರಂಭ, ಮುಂದೆ ನೋಡಬೇಕು ನನ್ನ ಪಚೀತಿ. ನಾನು ಹುಟ್ಟಿ ಬೆಳೆದದ್ದು ಎಲ್ಲ ಮಲೆನಾಡಿನ ಭಾಗ ಆದಂತಹ ಉತ್ತರ ಕನ್ನಡ ಸಿರ್ಸಿಯಲ್ಲಿ. ಬೆಳಗ್ಗಿನ ತಿಂಡಿಗೆ ಲೆಕ್ಕ ಇಲ್ಲದಷ್ಟು ದೋಸೆ ತಿನ್ನೋದು ನನ್ನ ಅಭ್ಯಾಸ ಆಗಿತ್ತು. ಆದರೆ ಹೀಗೆ ದೋಸೆನೇ ತಿಂತಾ ಇದ್ದರೆ ದೇಹಕ್ಕೆ ಏನೂ ಪೋಷಕಾಂಶನೂ ಸಿಗಲ್ಲ, ವೇಟೂ ಲಾಸ್ ಆಗಲ್ಲ. ಇದನ್ನೆಲ್ಲ ಬಿಟ್ಟು ರಾಗಿ ಮಾಲ್ಟ್ ಕುಡಿಬೇಕು ಅಂತ ಡಿಸೈಡ್ ಮಾಡಿದ್ದೆ. ವಿಡಿಯೋಸ್ ಒಂದೇ ನೋಡಿದರೆ ಇಷ್ಟ ಆಗ್ತಿರ್ಲಿಲ್ವೇನೋ. ಅಕ್ಕಪಕ್ಕದಲ್ಲಿ ಈ ಜಿಮ್ಗೆಲ್ಲ ಹೋಗ್ತಾರಲ್ವಾ, ಅವರನ್ನೂ ಕೇಳಿ ತಿಳ್ಕೊಂಡಿದ್ದೆ. ಅದಕ್ಕೋಸ್ಕರ ನಾನು ಕೂಡ ಹಾಗೆ ರಾಗಿ ಮಾಲ್ಟ್ ಮಾತ್ರ ಕುಡಿಬೇಕು ಅಂತ ಯೋಚನೆ ಮಾಡಿದೆ. ತಿಂಡಿ ತಿಂದ ನಂತರ ರಾಗಿ ಮಾಲ್ಟ್ ಕುಡಿಯೋ ಅಭ್ಯಾಸ ಇರೋಳು ನಾನು. ಅಂಥದ್ರಲ್ಲಿ ಮುಂದೊಂದಿನ ಈ ರಾಗಿ ಮಾಲ್ಟೇ ನನ್ನ ತಿಂಡಿ ಆಗುತ್ತೆ ಅಂತ ನನಗಂತೂ ಗೊತ್ತಿರಲಿಲ್ಲ. ಏನಾದರೂ ಆಗಲಿ, ಸೀರಿಯಸ್ ಆಗಿ ಫಾಲೋ ಮಾಡೇ ಬಿಡೋಣ ಅಂತ ಸುಮ್ಮನಾದೆ. ನೀವು ತಿನ್ನೋ ತಿಂಡಿನ ಮೂರೊತ್ತು ತಿನ್ನೋದ್ರ ಬದಲು ಐದು ಪಾರ್ಟ್ ಮಾಡಿ ಅನ್ನೋದನ್ನು ನನ್ನ ಬುಕ್ಕಲ್ಲಿ ಮೆನ್ಷನ್ ಮಾಡ್ಕೊಂಡಿದ್ದೆ. ಬೆಳಗ್ಗೆ ತಿಂಡಿ, ಹನ್ನೊಂದು ಗಂಟೆಗೆ ಒಂಚೂರು ಏನಾದರೂ ಕುರುಕಲು, ಮಧ್ಯಾಹ್ನ ಊಟ, ಮತ್ತು ಸಂಜೆ ಸ್ನ್ಯಾಕ್ಸು, ರಾತ್ರಿ ಊಟ. ನಂದು ಮೊದಲು ಕೂಡ ಇದ್ದಿದ್ದು ಐದು ಪಾರ್ಟೇ ಅಲ್ವಾ, ಹಾಗಾಗಿ ಏನು ಡಿಫ್ರೆನ್ಸ್ ಆಗಲ್ಲ ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ಈ ಥರ ಐದು ಪಾರ್ಟ್ ಮಾಡೋ ಬಿಸಿ ನನಗೆ ನಿಧಾನಕ್ಕೆ ಮುಟ್ತಾ ಹೋಯಿತು. ರಾಗಿ ಮಾಲ್ಟ್ ಮಾತ್ರ ಕುಡ್ದಿದ್ರಿಂದ ಹನ್ನೊಂದು ಗಂಟೆ ಯಾವಾಗ ಆಗತ್ತೆ ಅಂತ ಟೈಮ್ ನೋಡಿ ನೋಡಿ ಸಾಕಾಯಿತು. ಯಾಕಂದರೆ ಈ ಐದು ಭಾಗದಲ್ಲಿ ಎರಡನೇ ಭಾಗ ನಾನು ತಿನ್ನಬೇಕಿತ್ತಲ್ವಾ, ಅದಕ್ಕೆ ಕ್ಯಾರೆಟು ಬೀಟ್ರೋಟು ಎಲ್ಲ ಕಟ್ ಮಾಡಿಕೊಂಡು ಒಂದಷ್ಟು ಕಾಳನ್ನು ಇಟ್ಕೊಂಡು ತಿಂದೆ. ಮೊದಲೇ ಹಸುವಾಗಿತ್ತಲ್ವಾ, ಇನ್ನೇನು ಮಾಡೋದು, ತಿಂದೆ ಅಷ್ಟೆ. ಇನ್ನು ನೀರನ್ನು ಕುಡಿತಾ ಇರಿ ಅಂತ ಕೂಡ ಹೇಳಿದರು. ನೀರನ್ನು ಕುಡಿದು ಕುಡಿದು ದಿನದಲ್ಲಿ ಅರ್ಧ ದಿನ ವಾಶ್ರೂಮಲ್ಲೇ ಕಳೆಯುವಾಗಾಯಿತು.
ಇನ್ನು ಮಧ್ಯಾಹ್ನದ ಊಟ. ನಮಗೆ ಮಲೆನಾಡಿನ ಸ್ಪೆಷಲ್ ಅಡುಗೆಗಳು, ಸಾಂಬಾರು, ಒಂದಷ್ಟು ತಂಬುಳಿ, ಲಾಸ್ಟಲ್ಲಿ ಒಂದು ಸ್ವಲ್ಪ ಅನ್ನೋಕ್ಕೆ ಮೊಸರು, ಇದ್ರ ಜೊತೆಗೆ ಅಮ್ಮ ಮಾಡಿ ಕಳಿಸಿರೋ ರುಚಿ ರುಚಿಯಾದ ಉಪ್ಪಿನಕಾಯಿ, ಇದಷ್ಟು ನಮ್ಮ ಮೆನು ಆಗಿತ್ತು. ಆದರೆ ನನ್ನ ಡಯೆಟ್ಟಲ್ಲಿ ಅನ್ನ ಜಾಸ್ತಿ ತಿನ್ನೋ ಹಾಗಿರಲಿಲ್ಲ. ಹಾಗಾಗಿ ಬೌಲಲ್ಲಿ ಅಳಿಬೇಕಾಯ್ತು. ಒಂದು ಬೌಲ್ ನೋಡಿದರೆ ತುಂಬ ದೊಡ್ಡದು ಅಂತ ಅನ್ನಿಸ್ತು, ಇನ್ನೊಂದು ಬೌಲು ತುಂಬ ಚಿಕ್ಕದು, ಇಷ್ಟು ಚಿಕ್ಕದ್ರಲ್ಲಿ ನನಗೆ ಸಾಕಾಗಲ್ಲ ಅಂತ ಅನ್ನಿಸ್ತು. ಅಂತೂ ಇಂತೂ ಒಂದು ಮೀಡಿಯಮ್ ಅಳತೆ ಬೌಲಲ್ಲಿ ಅಳದೆ. ಲೈಫಲ್ಲಿ ಒಂದಿನ ಈ ಥರ ಅನ್ನನೂ ಅಳ್ಕೊಂಡು ತಿನ್ನೋ ಪರಿಸ್ಥಿತಿ ನನಗೆ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಮಧ್ಯಾಹ್ನ ಸ್ವಲ್ಪನೇ ಅನ್ನ ಊಟ ಮಾಡಿರೋದ್ರಿಂದ ನನಗೆ ಮೂರು ಗಂಟೆ ಅಷ್ಟೊತ್ತಿಗೆ ಮತ್ತೆ ಹಸಿವಾಗೋಕ್ಕೆ ಆರಂಭ ಆಯಿತು. ಮಕ್ಕಳಿಗೆ ಅಂತ ನನ್ನಮ್ಮ ಮನೆಯಲ್ಲೇ ಒಂದಷ್ಟು ಕುರುಕಲ್ ತಿಂಡಿನ ಯಾವಾಗಲೂ ಮಾಡಿ ಕೊಟ್ಟು ಕಳಿಸ್ತಾಳೆ. ಅವಳು ಕಳಿಸೋವಾಗ, ಇಷ್ಟೆಲ್ಲ ಯಾಕಮ್ಮ ಮಾಡ್ತೀಯಾ, ಕರೆದಿರೋ ಐಟಮ್ಸ್ ಬೇರೆ, ನಾನಂತೂ ಎಲ್ಲ ಬಿಟ್ಬಿಟ್ಟಿದ್ದೀನಿ, ಹೋಗಲಿ ಬಿಡು, ಮಾಡಿದೀಯಲ್ವಾ, ಮಕ್ಕಳಾದರೂ ತಿಂತಾರೆ ಅಂತ ಡೈಲಾಗ್ ಹೇಳಿ ಬರ್ತಿದ್ದೆ. ಆದರೆ ಟಿ ವಿ ನೋಡೋವಾಗ, ಕಾಫಿ ಕುಡಿಯೋವಾಗ ಅಲ್ಪ ಸ್ವಲ್ಪ ತಿಂತಾ ಇದ್ದಿದ್ದಂತೂ ನಿಜ. ಹೇಗೂ ವಾಕ್ ಮಾಡ್ತೀನಲ್ವಾ ಅಂತ ತಿಂತಿದ್ದೆ. ಈಗಲೂ ಕೂಡ ಒಂದು ಸ್ವಲ್ಪ ತಿಂದೇ ಬಿಡ್ಲಾ ಅಂತ ಅನ್ನಿಸ್ತು. ಆದರೆ ನಾನು ಮಾಡ್ತಾ ಇರೋ ಈ ಡಯಟಲ್ಲಿ ಸ್ಟ್ರಿಕ್ಟಾಗಿ ಆಯಿಲಿ ಐಟಮ್ಸನ್ನು ಬಿಡಲೇಬೇಕು ಅಂತ ಇತ್ತು. ಅದಕ್ಕೋಸ್ಕರ ಆಸೆ ಆದರೂ ಬೇಡಪ್ಪ ಸಾವಾಸ ಅಂತ ಸುಮ್ಮನಾದೆ. ಇನ್ನು ಸಂಜೆ ಹೊತ್ತಿಗೆ ಮಕ್ಕಳು ಬಂದ ತಕ್ಷಣ ಏನಾದರೂ ಅವ್ರಿಗೆ ಸ್ನ್ಯಾಕ್ಸ್ ಮಾಡಿಕೊಡೋದು ನನ್ನ ಅಭ್ಯಾಸ. ಹಾಗೆಯೇ ಸ್ನ್ಯಾಕ್ಸ್ ಮಾಡ್ತಾ ಮಾಡ್ತಾ ಹೆಂಗಿದೆ ಟೇಸ್ಟು ಅಂತ ನೋಡ್ತಾ ಒಂದಷ್ಟು ನನ್ನ ಹೊಟ್ಟೆ ಸೇರ್ತಿತ್ತು. ಮಕ್ಕಳು ಮನೆಗೆ ಬಂದು ಅಮ್ಮ ನೀನು ತಿನ್ನು ಅಂತ ಅಂದರೆ, ನನಗೇನು ಬೇಡ, ಬೆಳೆಯೋ ವಯಸ್ಸು, ನಿಮಗೆ ತಿನ್ನೋ ಆಸೆ ಇರುತ್ತೆ, ನೀವು ತಿನ್ನಿ, ನೀವು ತಿಂದರೆ ನಾನು ತಿಂದ ಹಾಗೆ ಅಂತ ಡೈಲಾಗ್ ಹೊಡ್ಕೊಂಡು ಇರ್ತಿದ್ದೆ. ಯಾರಿಗೆ ತಾನೇ ತಿನ್ನೋ ಆಸೆ ಇರಲ್ಲ? ಆದರೆ ಅವೆಲ್ಲ ಡೈಲಾಗ್ಗಳಿಗೆ ಹೊಡೆಯೋಕ್ಕೆ ಈಗ ನಂಗೆ ಅವಕಾಶನೇ ಇಲ್ಲ, ಹಾಗಾಗ್ಬಿಟ್ಟಿತ್ತು. ರಾತ್ರಿ ಊಟ ರಾತ್ರಿ ಊಟ ಮಾಡೋ ಹಾಗೆ ಇಲ್ಲ. ಅದರಲ್ಲಿ ಅದೇನೋ ಹೇಳ್ತಾರಲ್ವಾ, ಕಾರ್ಬೋಹೈಡ್ರೇಟು, ಶುಗರು ಇವೆಲ್ಲ ಇರುತ್ತಂತೆ, ಹೊಟ್ಟೆ ಬೊಜ್ಜು ಬೇಗ ಬರುತ್ತಂತೆ ಅಂತ ನಮ್ಮ ಪಕ್ಕದ ಮನೇಲಿ ಯೋಗ ಕ್ಲಾಸಿಗೆ ಹೋಗೋರು ಹೇಳಿಬಿಟ್ರು. ಅದರಲ್ಲೂ ತಿನ್ನಬೇಕು ಅಂತ ಅನಿಸಿದರೆ ಒಂದೋ ಎರಡೋ ಚಪಾತಿನ ತಿನ್ನಿ ಅಂತ ಹೇಳಿಬಿಟ್ರು.
ಇದನ್ನು ಕೇಳಿದ ಮೇಲೆ ನನಗಂತೂ ನಗಬೇಕು ಅಳಬೇಕು ಅಂತ ಗೊತ್ತಾಗಿಲ್ಲ. ಯಾಕೆ ಅಂದರೆ ತಿನ್ನಬೇಕು ಅಂತ ಅನಿಸಿದರೆ ಅನ್ನೋ ಮಾತನ್ನು ಕೇಳಿ ನನಗೆ ಯಾವಾಗಲೂ ತಿನ್ನಬೇಕು ಅಂತ ಅನ್ನೋದು ಅನಿಸೇ ಅನಿಸುತ್ತೆ. ಇರಲಿ, ಇನ್ನು ಬೆಳಗ್ಗೆಯಿಂದ ಕೆಲಸ ಮಾಡಿ ಸುಸ್ತಾಗಿದೆ, ಇನ್ನು ಚಪಾತಿ ಮಾಡಿಕೊಳ್ಳೇಬೇಕಾ? ಮಾಡೋದಾದರೆ ಇವಾಗಲೇ ಮಾಡ್ಕೊಬೇಕು, ರಾತ್ರಿ ಅಂದರೆ ಇನ್ನೂ ಸುಸ್ತಾಗತ್ತೆ ಅಂತೆಲ್ಲ ಯೋಚನೆ ಮಾಡ್ತಾ ಇದ್ದೆ. ಆ ಟೈಮಲ್ಲಿ ನನ್ನ ಮಗ ಬಂದು, ಅಮ್ಮ ನೀನೇನಾದರೂ ಚಪಾತಿ ಮಾಡೋ ಐಡಿಯಾ ಇದ್ದರೆ ನಮಗೂ ಮಾಡಿಬಿಡು ಅಂತ ಹೇಳ್ಬಿಟ್ಟ. ಮಕ್ಳು ಹೇಳಿದ ಮೇಲೆ ಬೇಡ ಅಂತ ಹೇಳೋಕ್ಕೂ ಆಗಲ್ಲ. ಇನ್ನು ಮಕ್ಕಳಿಬ್ರಿಗೆ ಮಾಡಿದ ಮೇಲೆ ಇನ್ನೇನು ನಮ್ಮ ಯಜಮಾನ್ರಿಗೊಂದು ಬಿಟ್ಬಿಡೋದಾ, ಅವ್ರಿಗೂ ಇರಲಿ ಅಂತ ಒಂದೋ ಎರಡೋ ಚಪಾತಿ ಮಾಡಬೇಕು ಅಂತ ಹೋದವಳಿಗೆ ಹತ್ತೋ ಹನ್ನೆರಡೋ ಚಪಾತಿ ಮಾಡೋ ಹಾಗಾಯಿತು. ಅಯ್ಯೋ ದೇವ್ರೇ, ಖಂಡಿತ ಇಷ್ಟೆಲ್ಲ ಕಷ್ಟನಾ ಡಯೆಟ್ಟು ಅಂದರೆ ಅಂತ ಅನಿಸ್ಬಿಡ್ತು. ಇನ್ನು ರಾತ್ರಿ ಚಪಾತಿ ತಿಂದು ಮಲಗಿದ್ನಲ್ವಾ, ಹಾಗಾಗಿ ಇನ್ನೇನು ಎರಡೇ ಎರಡು ಚಪಾತಿ ತಿಂದಿದ್ದೀನಿ, ರಾತ್ರಿ ಖಂಡಿತ ಹಸುವಾಗತ್ತೆ ಅಂತ ಈ ಒಂದು ಸೈಕಾಲಜಿಕಲ್ ಫ್ಯಾಕ್ಟರ್ ನಂಗೆ ಹೆಂಗೆ ಕಾಡ್ಬಿಡ್ತು ಅಂತಂದರೆ ರಾತ್ರಿ ಎಲ್ಲ ನಿದ್ದೆ ಬರ್ದೇನೆ ಹೊರಳಾಡ್ಬಿಟ್ಟೆ. ಇನ್ನು ರಾತ್ರಿ ನಿದ್ದೆ ಬಂದಿಲ್ಲ ಅಂತ ಬೆಳಗಿನ ವಾಕಿಂಗ್ ಕೂಡ ಮಿಸ್ ಆಗೋಕೆ ಸ್ಟಾರ್ಟ್ ಆಯಿತು. ಹಾಗೂ ಹಿಂಗೂ ನಾಲ್ಕು ದಿನ ಕಷ್ಟಪಟ್ಕೊಂಡು ಮಾಡಿದೆ. ಐದನೇ ದಿನ ನಾನು ಹೀಗೇ ಮಾಡ್ತಾ ಹೋದರೆ ಇನ್ನೂ ಡಬಲ್ ಆಗಿ ತಿನ್ನೋಕೆ ಸ್ಟಾರ್ಟ್ ಮಾಡ್ತೀನಿ diet ನ ಬಿಟ್ಟ ನಂತರ ಅಂತ ಭಯ ಕಾಡೋಕೆ ಸ್ಟಾರ್ಟ್ ಆಯಿತು. ಏನಾದರೂ ಆಗಲಿ, ಈ ವಾಕಿಂಗನ್ನು ಒಂದು ಉಳಿಸ್ಕೊಂಡು ಈ dietplan ನ್ನು ಸದ್ಯಕ್ಕೆ ಬಿಟ್ಬಿಡೋಣ, ಮುಂದೆ ಯಾವಾಗಾದರೂ ನೋಡ್ಕೊಳ್ಳೋಣ. ಈ diet ಅನ್ನೋದು ಹೆಲ್ತ್ಗೆ ತುಂಬ ಒಳ್ಳೆಯದು ಅನ್ನೋದು ನನಗೂ ಗೊತ್ತಿದೆ, ಆದರೆ ನನ್ನಿಂದ ಅಂತೂ ಇದು ಸಾಧ್ಯ ಆಗಲ್ಲ. ನಾನೇನು ಫಿಟ್ಟಾಗಿದ್ದು ಸಿನಿಮಾ ಇಂಡಸ್ಟ್ರಿಗೆ ಸೇರಬೇಕಾ? ಮದುವೆ ಆಗಿದೆ, ಮಕ್ಕಳಾಗಿದೆ, ಸ್ವಲ್ಪ ದೊಡ್ಡದಾಗಿರೋ ಬಟ್ಟೆನ ಹಾಕ್ಕೊಂಡು ಬಿಡೋಣ, ಅದರಲ್ಲೂ ಡಬಲ್ ಎಕ್ಸೆಲ್ ಹಾಕ್ಕೊಂಡ್ಬಿಟ್ರೆ ಹೊಟ್ಟೆ ಕೂಡ ಕಾಣಿಸಲ್ಲ. ಇಷ್ಟೆಲ್ಲ ಸರ್ಕಸ್ ಮಾಡೋದ್ರ ಬದಲು ಈ ರೀತಿ ಮಾಡೋದೇ ಒಳ್ಳೆಯದು. ಇರೋದು ಒಂದೇ ಜನ್ಮ, ತಿಂದ್ಕೊಂಡು ಉಂಡ್ಕೊಂಡು ಆರಾಮಾಗಿರೋಣ ಅಂತ ನನ್ನ ಮನಸ್ಸಿಗೆ ನಾನೇ ಸಮಾಧಾನ ಮಾಡಿಕೊಂಡೆ. ಮನಸ್ಸಿಗೆ ಸಮಾಧಾನ ಮಾಡ್ಕೊಂಡಿದ್ದೇ ತಡ, ಮತ್ತೆ ಆ್ಯಸ್ ಯೂಶ್ವಲ್ ಫ್ಯಾಮಿಲಿ ಜೊತೆ ಕೂತು ಖುಷಿ ಖುಷಿಯಾಗಿ ಕಾಫಿ ಕುಡಿತಾ ನನ್ನ ಹಳೆಯ ರೂಟೀನನ್ನು ಫಾಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡೇ ಬಿಟ್ಟೆ.